ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಸರ, ಇದು ಗಾಡಿ ಫೋಟೋ ಹಾಕಿದ್ದು ನೋಡಿರಿ, ಒಂದು ಸ್ವಲ್ಪ ಯೂಟ್ಯೂಬ್ಗೆ ಹಾಕೋದಿತ್ತು ರೀ ಮಾರಾಟಕ್ಕೆ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಓನರು?
ಸಿಂಗಲ್ ಓನರ್, ಫಸ್ಟ್ನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಹೊಡ್ಯದ ರೀ.
ಟೈರ್ ಕಂಡೀಷನ್?
ಹಾಂ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಚೆನ್ನಾಗಿದೆ ರೀ. ಮುಂದಿನ ಟೈರ್ ಅಟ್ಟೆ ಸ್ವಲ್ಪ ಸಾಫ್ ಆಗ್ಯದ, ಮುಂದಿನ ಒಂದೇ ಹಾಕ್ಸ್ಬೇಕು. ಗಾಡಿ ಕಂಡೀಷನ್ ಅದ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ಲೀಟ್ರಿಗೆ ಅರವತ್ತು ಕಿಲೋಮೀಟ್ರ್ ಕೊಡುತ್ತೆ ರೀ.
ಲೊಕೇಶನ್ ಗಾಡಿ ಇರೋದು?
ಸುರಪುರ ಹತ್ರ ಲಕ್ಷ್ಮೀಪುರ ಅಂತ ರೀ.
ಸುರಪುರ ಹತ್ರ ಲಕ್ಷ್ಮೀಪುರ ಅಂತನಾ?
ಹ್ಞೂ, ಲಕ್ಷ್ಮೀಪುರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಸರ ಎಪ್ಪತ್ತೆರಡು ರೀ ರೇಟ್.
ಎಪ್ಪತ್ತು ಸಾವಿರನಾ?
ಹ್ಞೂ, ಎಪ್ಪತ್ತೆರಡು ರೀ.
ಎಪ್ಪತ್ತೆರಡು ಸಾವಿರನಾ?
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ ಅರವತ್ತೆಂಟು ಅರವತ್ತೇಳು ಬಂದ್ರೆ ಬಿಡ್ತೀನಿ ರೀ.
ಅರವತ್ತೆಂಟು ಅರವತ್ತೇಳು ಬಂದರೆ ಕೊಡ್ತೀರಾ?
ಹಾಂ, ಬಿಡ್ತೀನಿ ರೀ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರ ಇಪ್ಪತ್ತೆರಡು ರೀ.
ಎರಡು ಸಾವಿರದ ಇಪ್ಪತ್ತೆರಡು. ಓನರು?
ಸಿಂಗಲ್ ಓನರ್ ರೀ.
Single owner.
ಹಾಂ, ತಗೊಂಡವ್ರೆ ಸೆಕೆಂಡ್ ಓನರ್ ಆತು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ರನ್ನಿಂಗ್ ಎಲ್ಲ ಕ್ಲಿಯರ್ ಅದ ರೀ ಗಾಡಿ.
ಫೈನಲ್ ಎಷ್ಟು ಅಂದರೆ ಗಾಡಿ ರೇಟು?
ಗಾಡಿ ರೇಟ್ ಅರವತ್ತೆಂಟು ಅರವತ್ತೇಳು ರೀ ಫೈನಲ್.
ಅರವತ್ತೆಂಟು ಅರವತ್ತೇಳು ಫೈನಲ್ ಆಗುತ್ತಾ?
ಹ್ಞೂ, ಹೌದು ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು, ಸರಿ ಸರ್.
Thank you.
ಹಾಂ.